ಮಾಗಡಿ ರೋಡ್ ಅಂಜನಾ ನಗರಲ್ಲಿ ಇರೋದು. ಡಿಸೆಂಬರ್ ಒಂಬತ್ತನೇ ತಾರೀಕು ಬ್ಯಾಡರಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತೀನಿ, ಅತ್ಯಾಚಾರದ ಪ್ರಕರಣ ಅಂತ ಹೇಳಿ. ಡಿಸೆಂಬರ್ ಹತ್ತನೇ ತಾರೀಕು ಕರ್ಕೊಂಡು ಕೂಡ ಬರ್ತಾರೆ ಪೊಲೀಸವರು ಆ ವ್ಯಕ್ತಿನ. ಆ ವ್ಯಕ್ತಿ ಬಂದು ಒಬ್ಬ ಅಡ್ವೊಕೇಟ್ ಆಗಿರ್ತಾನೆ, ವಕೀಲ. ನಮ್ಮದು ಪ್ರಾಪರ್ಟಿ ವಿಚಾರಕ್ಕೆ ಅವರು ಪರಿಚಯ ಆಗಿರ್ತಾರೆ ಸಿಟಿ ಸಿಟಿ ಸಿವಿಲ್ ಕೋರ್ಟ್ ಹತ್ರ. ಅವರು ನನ್ನನ್ನು ನಂಬಿಸಿ ಮೋಸ ಮಾಡಿದ್ದಾರೆ ಅಂತ ನಾನು ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಮೇಲೆ ಎಫ್ ಐ ಆರ್ ಕೂಡ ಆಗುತ್ತೆ. ಎಫ್ ಐ ಆರ್ ಆಗಿ ಬೆಳಗ್ಗೆಗೆ ಕರ್ಕೊಂಡು ಕೂಡ ಬರ್ತಾರೆ ಪೊಲೀಸವರು. ಅವ್ರನ್ನ ಕರ್ಕೊಂಡು ಬಂದು ಬಿಟ್ಟು ಕಳಿಸ್ಬಿಡ್ತಾರೆ. ಯಾಕೆ ಸರ್ ಬಿಟ್ಟು ಕಳಿಸಿದ್ದೀರಾ ಅಂತ ಕೇಳಿದ್ರೆ ನಮಗೆ ಏನೇನೋ ರೀಸನ್ಗಳು ಹೇಳ್ತಾರೆ. ಇಲ್ಲ, ಅರೆಸ್ಟ್ ಮಾಡೋಕ್ಕಾಗಲ್ಲ, ಅವರು ಅಡ್ವೊಕೇಟ್ ಇದ್ದಾರೆ, ಎಷ್ಟೊಂದು ಜನ ಲಾಯರ್ಸ್ ಬಂದಿದ್ದಾರೆ, ಹಾಗೆ ಹೀಗೆ ಅಂತ ರೀಸನ್ ಹೇಳ್ತಾರೆ. ಸರಿ ಅಂದ್ಬಿಟ್ಟು ನಾನು ಅವತ್ತು ಮನೆಗೆ ಹೋಗಿರ್ತೀನಿ. ನಮಗೂ ಆ ಶಾಕಲ್ಲಿ ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಮನೆಗೆ ಹೋಗಿರ್ತೀನಿ. ಅದಾದಮೇಲೆ ಒಂದು ಮೂರು ನಾಲ್ಕು ದಿನ ಆದಮೇಲೆ ಗೊತ್ತಾಗುತ್ತೆ ನನಗೆ ಅವರು ಬೇಲ್ಗೆ ಅಪ್ಲೈ ಮಾಡಿದ್ದಾರೆ ಅಂತ. ನನಗೆ ಪೊಲೀಸವ್ರು ಏನು ಹೇಳಿರ್ತಾರೆ, ಈ ಎಫ್ ಐ ಆರ್ಗೆ ನೀನು ಕೊಟ್ಟಿರೋ ದೂರಿಗೆ ನಾವು ಅರೆಸ್ಟ್ ಮಾಡೋಕ್ಕಾಗಲ್ಲ ಅವನ್ನ, ಅವನು ಲಾಯರ್ ಇದ್ದಾನೆ, ಹಾಗೆ ಹೀಗೆ ಅಂತ ನನಗೆ ತುಂಬ ರೀಸನ್ಸ್ ಹೇಳ್ತಾ ಇರ್ತಾರೆ. ಅದಾದಮೇಲೆ ಅವನು ಬೇಲ್ಗೆ ಅಪ್ಲೈ ಮಾಡಿರ್ತಾನೆ ಕೋರ್ಟಲ್ಲಿ, ಸಿವಿಲ್ ಕೋರ್ಟಲ್ಲೇ, ಸೆಕ್ಷನ್ ಕೋರ್ಟಲ್ಲಿ ಅಪ್ಲೈ ಮಾಡಿರೋ ವಿಚಾರ ನನಗೆ ಪೊಲೀಸವ್ರ ಕಡೆಯಿಂದನೇ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ನಾವು ಬೇಲ್ಗೆ ಅಬ್ಜೆಕ್ಷನ್ ಹಾಕ್ತೀವಿ. ಅಬ್ಜೆಕ್ಷನ್ ಹಾಕಿದ್ಮೇಲೆ ಬೇಲ್ ಕೂಡ ವಜಾ ಆಗುತ್ತೆ. ಕೋರ್ಟಲ್ಲಿ ಬೇಲ್ ಕೂಡ ಕೊಡಲ್ಲ. ಆರ್ಡರ್ ಬರುತ್ತೆ ಜನವರಿ ಇಪ್ಪತ್ತಕ್ಕೆ, ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಆರ್ಡರ್ ಬರುತ್ತೆ ಬೇಲ್ ರಿಜೆಕ್ಟ್ ಅಂತ. ಬೇಲ್ ರಿಜೆಕ್ಟ್ ಆಗೋಕ್ಕೂ ಮುಂಚೆ ನಾನು ತುಂಬ ಸಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿರ್ತೀನಿ, ಸರ್ ಅರೆಸ್ಟ್ ಮಾಡಿ, ಯಾಕೆ ಮಾಡ್ತಾ ಇಲ್ಲ ನೀವು ಅಂತ ಕೇಳ್ತೀನಿ. ಅವ್ರು ಹೇಳ್ತಾರೆ, ಇದಕ್ಕೆ ಅರೆಸ್ಟ್ ಮಾಡೋಕ್ಕಾಗೋದೇ ಇಲ್ಲ, ನಮಗೆ ಜಡ್ಜ್ ಸಾಹೇಬ್ರು ಕರೆದು ಬೈದರು, ಇದು ಹೆಂಗೆ ರೇಪ್ ಕೇಸ್ ಬರುತ್ತೆ, ನೀನು ಹೆಂಗೆ ಕೊಟ್ಬಿಟ್ಟೆ ಅಂತ ಬೈದರು, ನಾನು ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಅಂತ ಹೇಳಿ ನನಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಹೇಳ್ತಾರೆ. ಸರಿ ಅಂದ್ಬಿಟ್ಟು ನಾನು ಕೇಳ್ಕೊಂಡು ಕೇಳ್ಕೊಂಡು ಮನೆಗೆ ಬರ್ತೀನಿ. ಎರಡು ಸಲ ಡಿ ಸಿ ಪಿ ಆಫೀಸ್ಗೆ ಭೇಟಿ ಮಾಡ್ತೀನಿ, ಮೂರು ಸಲ ಕಮಿಷನರ್ ಆಫೀಸ್ಗೆ ಭೇಟಿ ಮಾಡ್ತೀನಿ. ಸ್ವತಃ ಕಮಿಷನರ್ ಸರೇ ಕಾಲ್ ಮಾಡಿಬಿಟ್ಟು ಅರೆಸ್ಟ್ ಮಾಡಲೇಬೇಕು, ಅರೆಸ್ಟ್ ಮಾಡಿ ನನಗೆ ತಿಳಿಸ್ಬೇಕು, ಅಪ್ಡೇಟ್ ಮಾಡಬೇಕು ಅಂತ ಹೇಳ್ತಾರೆ. ಹಂಗಾದ್ರೂ ನಮ್ಮ ಇನ್ಸ್ಪೆಕ್ಟರ್ ಮಾಡೋದಿಲ್ಲ, ಅರೆಸ್ಟ್ ಮಾಡಲ್ಲ. ಅಲ್ಲಿ ಹೋಗ್ತೀಯಾ ಇಲ್ಲಿ ಹೋಗ್ತೀಯಾ, ನೀನು ಸುಮ್ಮನೆ ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ವಾ, ಏನಕ್ಕೆ ಹಿಂಗೆ ಓಡಾಡ್ತಾ ಇದೆಯಾ, ಏನಕ್ಕೆ ಹಿಂಗೆ ತಿರುಗ್ತಾ ಇದೆಯಾ, ಹಂಗೆ ಹಿಂಗೆ ಎಂಜಾಯ್ ಮಾಡ್ಬಿಟ್ಟಿದ್ಯಾ ನೀನು, ನಿನಗೆ ನಾಲ್ಕೈದು ಮದುವೆ ಆಗಿದೆ ಅಂತ ಹೇಳ್ತೀನಿ, ಮೀಡಿಯಾಗೆಲ್ಲ ಹೋದ್ರೆ ನೀನು ನೀನು ಅವ್ರ ಹತ್ರ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಹೇಳ್ತೀನಿ, ಬಾಯ್ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳ್ತೀನಿ ಅಂತ ತುಂಬ ಅವಮಾನ ಮಾಡ್ತಾರೆ. ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ, ಸರ್ ಅದೇನು ನಾನು ತಪ್ಪು ಮಾಡಿದ್ದೀನಿ, ದಯವಿಟ್ಟು ಪ್ರೂವ್ ಮಾಡಿ, ಪ್ರೂವ್ ಮಾಡಿನೇ ನ್ಯಾಯ ಕೊಡಿಸಿ, ಸರಿ ನಂದೇನು ಫಾಲ್ಟ್ ಇದ್ದರೆ ನೀವು ಅದನ್ನು ಸ್ಟೇಷನಲ್ಲಿ ಪ್ರೂವ್ ಮಾಡಿ, ನೀವೇನೇ ಶಿಕ್ಷೆ ಕೊಟ್ಟರು ನಾನು ತೊಗೊತೀನಿ ಅಂತ ಕೂಡ ಇನ್ಸ್ಪೆಕ್ಟರ್ಗೆ ಹೇಳ್ತೀನಿ. ಸರಿ ಅಂದ್ಬಿಟ್ಟು ನಾನು ಹಂಗೆ ಬೈ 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 ಕಳಿಸ್ತಾ ಇರ್ತಾರೆ. ಇಪ್ಪತ್ತನೇ ತಾರೀಕು ಬೇಲ್ ರಿಜೆಕ್ಟ್ ಆಗಿದೆ ಅಂತ ನಾನು ಬೇಲ್ ರಿಜೆಕ್ಟ್ ಕಾಪಿನ ತಗೊಂಡು ಡಿ ಸಿ ಪಿ ಆಫೀಸ್ಗೆ ಮತ್ತು ಸ್ಟೇಷನ್ಗೆ, ಎ ಸಿ ಪಿ ಆಫೀಸ್ಗೆ ಹೋಗಿ ಕೊಡ್ತೀನಿ, ಸರ್ ಬೇಲ್ ರಿಜೆಕ್ಟ್ ಆಗಿದೆ, ದಯವಿಟ್ಟು ಅರೆಸ್ಟ್ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ ಕೇಸ್ನ ಅಂತ ಕೇಳ್ಕೊತೀನಿ. ಅವರು ಇಲ್ಲಮ್ಮ, ಅರೆಸ್ಟ್ ಮಾಡ್ತೀವಿ, ಇವಾಗ ಬೇಲ್ ರಿಜೆಕ್ಟ್ ಆಗಿದೆಯಲ್ಲ ಅರೆಸ್ಟ್ ಮಾಡ್ತೀವಿ ಅಂತ ಇಪ್ಪತ್ತನೇ ತಾರೀಕಿಂದ ಇಲ್ಲಿವರೆಗೂ ಮಾಡ್ತಾನೆ ಇಲ್ಲ. ನಮ್ಮ ಸರ್ಕಲ್ ಹೇಳ್ತಾರೆ ನನಗೆ ಕೋರ್ಟ್ ಕೋರ್ಟಲ್ಲಿ ಕರೆದು ಜಡ್ಜ್ ಬೈತಾರಮ್ಮ, ಮಾಡೋಕ್ಕಾಗಲ್ಲ ಅಂತ ಒಂದ್ಸಲ ಹೇಳ್ತಾರೆ, ಇನ್ನೊಂದ್ಸಲ ಮಾಡಲ್ಲ ಅಂತ ಹೇಳ್ತಾರೆ. ಸರ್ ನೀವು ಮಾಡಿಲ್ಲ ಅಂದರೆ ನಾನು ಮೀಡಿಯಾಗೆಲ್ಲ ಹೋಗ್ತೀನಿ ಅಂತ ಹೇಳಿದ್ರೆ, ಮೀಡಿಯಾಗೆ ಹೋಗು, ನಿನ್ನ ಬಗ್ಗೆನೂ ನಾನೆಲ್ಲ ಇರೋದು ಇಲ್ದಿದ್ದು ಎಲ್ಲ ಹೇಳ್ತೀನಿ, ಹಂಗೆ ಮಾತಾಡ್ತೀನಿ ಹಿಂಗೆ ಮಾತಾಡ್ತೀನಿ, ನಿನಗೆ ನಿನ್ನನ್ನೇ ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತೀನಿ, ಲಾಯರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯಾ ಅಂತ ಹೇಳಿ ಸ್ಟೇಷನಲ್ಲಿ ತುಂಬ ಅವಮಾನ ಮಾಡ್ತಾರೆ. ನಾನು ಈ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನಂದರೆ, ನನಗಾಗಿರೋ ಥರ ಅನ್ಯಾಯ ಬೇರೆ ಯಾವ ಹೆಣ್ಮಕ್ಳಿಗೂ ಆಗಬಾರ್ದು, ಮತ್ತು ನ್ಯಾಯ ಕೊಡಬೇಕು, ಮತ್ತು ಅದೇನಿದೆ ಇನ್ವೆಸ್ಟಿಗೇಷನ್ ಮಾಡಬೇಕು ಕೇಸ್ನ. ಆಮೇಲೆ ಹೆಣ್ಮಕ್ಳು ಹೋದರೆ ತುಂಬ ಅಗೌರವವಾಗಿ ಅವಳು ಇವಳು ಅನ್ನೋ ಥರ ತುಂಬ ಕೆಟ್ಟ ಕೆಟ್ಟ ಪದದಿಂದ ಎಲ್ಲ ಮಾತಾಡ್ತಾರೆ ಸ್ಟೇಷನಲ್ಲಿ, ಬಾಯಿ ಬಂದಂಗೆ ಮಾತಾಡ್ತಾರೆ. ಆಮೇಲೆ ಒಬ್ಳೇ ಇದೆಯಾ ಹಂಗೆಲ್ಲ ಕೇಳ್ತಾರೆ, ಒಬ್ಳೇ ಇದ್ರೆ ಅರೆಸ್ಟ್ ಮಾಡಿ ಅಂತ ಕೇಳಿದ್ರೆ ನೀನು ಎಷ್ಟು ಜನ ಇರೋದು ಮನೇಲಿ ಅಂತ ಕೇಳ್ತಾರೆ.
ಯಾರು ಲಾಯರು ಪೊಲೀಸ್ನವರು?
ನಮ್ಮ ಮನೆ ತನಕ ಪೊಲೀಸ್ ಕಳಿಸ್ತಾರೆ, ಆರೋಪಿ ಮನೆ ತನಕ ಪೊಲೀಸ್ ಕಳಿಸಿ ಹುಡ್ಕುವಂತ ಪ್ರಯತ್ನ ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ ಅವರು. ಕೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ. ನಾವು ಹೋದ್ರೆ ಸ್ಟೇಷನ್ಗೆ ನಿನ್ನೆ ನೈಟು ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಟೈಮ್ ಬೇಕು ಟೈಮ್ ಬೇಕು ಟೈಮ್ ಬೇಕು ಸರ್ ಮಾಡಿ ಸರ್, ಅಟ್ಲೀಸ್ಟ್ ಮೆಡಿಕಲ್ಗೆಲ್ಲ ಪ್ರೊಡ್ಯೂಸ್ ಮಾಡಿ ನಮಗೂ ಏನಾದರೂ ಯೂಸ್ ಆಗುತ್ತೆ, ಅಟ್ಲೀಸ್ಟ್ ಏನಿದೆ ಇನ್ವೆಸ್ಟಿಗೇಷನ್ ಮಾಡಿ ಅಂದ್ರೂ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಯಾರ ಕಡೆಯಿಂದ ಫೋನ್ ಮಾಡಿಸಿದ್ರು ಅಥವಾ ಕಮಿಷನರ್ ಹತ್ರ ಕನ್ ಬಂದು ಕಂಪ್ಲೇಂಟ್ ಮಾಡಿ ಏನು ಮಾಡಿದ್ರು ನಮಗೆ ಕರೆಸಿ ಬೈತಾರೆ, ನೀನು ಅಲ್ಲೋಗಿದ್ಯಾ ಇಲ್ಲೋಗಿದ್ಯಾ, ಅವ್ರ ಹತ್ರ ಫೋನ್ ಮಾಡಿಸ್ತೀಯಾ ಇವ್ರ ಹತ್ರ ಫೋನ್ ಮಾಡಿಸ್ತೀಯಾ ಅಂತ ತುಂಬ ಏಕವಚನದಲ್ಲಿ ಮಾತಾಡೋದು, ಅವಳು ಇವಳು ಅಂತ ಮಾತಾಡೋದು, ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಬಿಹೇವ್ ಮಾಡ್ತಿದ್ದಾರೆ ಪೊಲೀಸವರು. ನಮಗೆ ಏನು ಸಪೋರ್ಟ್ ಮಾಡ್ತಾ ಇಲ್ಲ. ಯಾವ ಹೆಣ್ಮಕ್ಳಿಗೂ ಈ ಥರ ಅನ್ಯಾಯ ಆಗಬಾರ್ದು. ಅಟ್ಲೀಸ್ಟ್ ಏನು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅದನ್ನು ಪರಿಶೀಲನೆ ಮಾಡಿ ಒಂದು ಇನ್ವೆಸ್ಟಿಗೇಷನ್ ಮಾಡಿ ನ್ಯಾಯ ಕೊಡಿಸ್ಬೇಕು. ಪೊಲೀಸ್ ಅವರಿಂದ ನ್ಯಾಯ ಸಿಗಲಿಲ್ಲ, ಕೋರ್ಟಲ್ಲಿ ಬೇಲ್ ರಿಜೆಕ್ಟ್ ಆಯಿತು, ನ್ಯಾಯಾಧೀಶರಂತೂ ನ್ಯಾಯ ಕೊಟ್ಟಿದ್ದಾರೆ. ನೀವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಅದೇ, ಈ ಥರ ಅನ್ಯಾಯ ಯಾವುದೇ ಹೆಣ್ಮಕ್ಳಿಗೂ ಆಗಬಾರ್ದು.
ಇನ್ಸ್ಪೆಕ್ಟರ್ ಹೆಸರೇನು?
ವೀರಣ್ಣ ಮಗ್ಗಿ ಅಂತ.
ಅವರ ಮೈನು
ಹೌದು, ಅವರು ಮತ್ತೆ ಕ್ರೈಮ್ ಡಿಪಾರ್ಟ್ಮೆಂಟ್ ಅಲ್ಲಿರೋರು ಎಲ್ಲರೂ ತುಂಬಾ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. S I Maggi.
Veeranna.
Property ಇತ್ತು, ಆಮೇಲೆ ಒಂದ್ ಎರಡು ಸೈಟ್ ಇತ್ತು, ನಮ್ಮ ತಾತನ ಹೆಸರಲ್ಲಿತ್ತು ಆ ಪ್ರಾಪರ್ಟಿ. ಅದು ನನಗೆ ಗೊತ್ತಿರಲಿಲ್ಲ, ನಮ್ಮ ತಂದೆ ಎಲ್ಲ ಬೇಗ ಸತ್ತಿರೋದು ಕಾರಣ ನಮ್ಗೆ ಅದ್ರ ಏನು ಇನ್ಫಾರ್ಮೇಶನ್ ಇರಲಿಲ್ಲ. ಆ ವಿಚಾರವಾಗೇನೆ ಈ ವ್ಯಕ್ತಿ ಸತೀಶ್ ಅನ್ನೋರು ಪರಿಚಯ ಆಗ್ತಾರೆ, ಸತೀಶ್ ಟಿ ಆರ್ ಅಂತ, ದೇವನಹಳ್ಳಿ ಹತ್ರ ಸಾದಹಳ್ಳಿ ಗೇಟ್ ತರಬನಹಳ್ಳಿಯಲ್ಲಿ ಇರುವಂಥ lawyer, city city civil court ಹತ್ರ ಪರಿಚಯ ಆಗ್ತಾರೆ ನನಗೆ. ಅದಾದ್ಮೇಲೆ ಎಲ್ಲ ಒಂದು ಸ್ವಲ್ಪ ದಾಖಲಾತಿಗಳು, ಜಮೀನು ಎಲ್ಲ ಡಾಕ್ಯುಮೆಂಟ್ಸ್ ತೆಗಿಯೋದಿರುತ್ತೆ, ಅದೆಲ್ಲ ಅವರೇ ತೆಗೆಸ್ಕೊಡ್ತಾರೆ. ಅದು ತುಂಬ ದೊಡ್ಡ ಪ್ರಾಪರ್ಟಿ.
ಅದ್ರ ಮೇಲೆ ಆಸೆ ಇಟ್ಕೊಂಡು ಈ ಕೆಲಸ ಮಾಡಿದ್ರ ಅಥವಾ ಏನು ಒಂದು ಕೆಲಸದ ವಿಚಾರವಾಗಿ ಒಂದು ಹೆಣ್ಣನ್ನ ದುರುಪಯೋಗ ಪಡ್ ಪಡಿಸ್ಕೊಬೇಕು ಅಂತ ಈ ವಿಚಾರ ಮಾಡಿದ್ರ ನನ್ಗೆ ಇದುವರೆಗೂ ತಿಳಿತಿಲ್ಲ. ಬಟ್ ಅದೇ ವಿಚಾರಕ್ಕೆ ಪರಿಚಯ ಆಗಿರೋ ವ್ಯಕ್ತಿ ಚೆನ್ನಾಗೇ ಇರ್ತಾರೆ, ಕೇಸು ಮೂವ್ ಮಾಡ್ತಾ ಇರ್ತಾರೆ, ಇದು ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದು ಎಲ್ಲ ಇದು ಮಾಡಿ ಅದಾದ್ಮೇಲೆ ಮದ್ವೆ ಮಾಡ್ಕೊಂತೀನಿ ಅಂತ ಅಷ್ಟು ನಂಬಿಸಿರ್ತಾರೆ. ಅದು ಯಾವಾಗ ಮದ್ವೆ ಮಾಡ್ಕೊಳ್ಳೇಬೇಕು ಇವಾಗ ಅಂತ ಪ್ರಸ್ತಾಪನೆ ಮಾಡ್ತೀನಿ, ಇದು ಪ್ರೆಷರ್ ಹಾಕ್ತೀನಿ, ಆವಾಗ ಈ ವ್ಯಕ್ತಿ ಉಲ್ಟಾ ಹೊಡಿತಾರೆ. ಅದು ನನಗೆ ಸುಮ್ಮನಿರಕ್ಕಾಗದೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಈ ಥರ ಯಾರನ್ನೂ ಬಳಸ್ಕೊಬಾರ್ದು ಕೆಲಸ ಇನ್ನೊಂದು ಮತ್ತೊಂದು ಅಂತ ಹೇಳಿ ಯಾರನ್ನು ಯಾವ ಹೆಣ್ಮಕ್ಳನ್ನು ಬಳಸ್ಕೊಬಾರ್ದು, ನನಗಾಗಿರೋ ಥರ ಯಾರಿಗೂ ಆಗ್ಬಾರ್ದು, ಪರವಾಗಿಲ್ಲ ಅದೇನು ಅವಮಾನ ಆದ್ರೂ ಫೇಸ್ ಮಾಡೋಣ ಅಂತ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ರು ಸಹ ಪೊಲೀಸರು ಅದು ಡಬ್ಬಲ್ ಅವಮಾನ ಮಾಡ್ತಾರೆ ಹೊರ್ತುನು ಯಾ ಒಂದು ಹೆಣ್ಮಕ್ಳಿಗೆ ಹಿಂಗಾಗಿದೆಯಲ್ಲ ಅಟ್ಲೀಸ್ಟ್ ಇನ್ವೆಸ್ಟಿಗೇಷನ್ ಮಾಡೋಣ ಅನ್ನೋ ರೀತಿಯಲ್ಲಿ ಏನನ್ನೂ ಮಾಡಿಲ್ಲ.
ಅವರಿಗೆ
ಅಮೌಂಟ್ ಅಂದ್ರೆ ಗೋಲ್ಡ್ ಪ್ಲೆಡ್ಜ್ ಮಾಡಿ ಟೆನ್ ಲ್ಯಾಕ್ ತಗೊಂಡಿದ್ದಾರೆ ಅಷ್ಟೇನೆ.
ನಿಮ್ಮ ಗೋಲ್ಡು ನಿಮ್ಮದೇನಾ?
ಅದು ನಾಲ್ಕು ಹಾಂ, ನನ್ನ ಗೋಲ್ಡೆ ನನ್ನ ಗೋಲ್ಡೆ ಪ್ಲೆಡ್ಜ್ ಮಾಡಿ ಟೆನ್
ಓಕೆ.
ಮೇಡಮ್, ಮ್ಯಾರಿಡ್ ಅನ್ಮ್ಯಾರಿಡ್ ಅವರು?
ಅನ್ಮ್ಯಾರಿಡ್.
ಗೋಲ್ಡ್ ನಿಮ್ಮ ಹೆಸ್ರಲ್ಲಿ ಇಟ್ಟಿದ್ದಾರಾ, ಅವ್ರ ಹೆಸ್ರಲ್ಲಿ ಇಟ್ಟಿದ್ದಾರಾ?
ಫಸ್ಟು ನನ್ನ ಹೆಸರಲ್ಲೇ, ಅವ್ರ ಹೆಸರಲ್ಲಿ ಪ್ಲೆಡ್ಜ್ ಮಾಡಿದ್ದು. ಅದಾದ್ಮೇಲೆ ಈ ಕಂಪ್ಲೇಂಟ್ ಆಗೋಕೆ ಒಂದು ಮೂರು ದಿವಸ ಮುಂಚೆ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸ್ತಾರೆ ಬಂದು, because ನಾನು ಮರ್ತ್ಬಿಡ್ತೀನಿ ಇಂಟ್ರೆಸ್ಟ್ ಎಲ್ಲ ಪೇ ಮಾಡೋಕ್ಕೆ, ನಿನ್ನ ಹೆಸರಲ್ಲಿದ್ದರೆ ಟೈಮ್ ಟು ಟೈಮ್ ಕಾಲ್ ಬರುತ್ತೆ, ನಾನು ಬ್ಯುಸಿ ಇದ್ದಾಗ ಕಾಲ್ ಮಾಡೋಕ್ಕಾಗಲ್ಲ, ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಇಂಟ್ರೆಸ್ಟ್ ಪೇ ಮಾಡೋಕ್ಕಾಗಲ್ಲ, ನಾನು ಪೇ ಮಾಡ್ತಾ ಇರ್ತೀನಿ ಅಂತೇಳಿ ಅವರೇ ಇಂಟ್ರೆಸ್ಟ್ ಕೂಡ ಪೇ ಮಾಡ್ತಿರ್ತಾರೆ. ಅದಾದ್ಮೇಲೆ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸ್ಬಿಟ್ಟು ನನ್ನ ವಿರುದ್ಧನೇ ಹೋಗಿ ಚಿಕ್ಕಜಾಲ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡ್ತಾರೆ ಟ್ವೆಂಟಿ ಸೆವೆಂತ್. ಅದು ನನ್ಗೆ ಗೊತ್ತೇ ಇರಲ್ಲ. ಅದಾದ್ಮೇಲೆ ಗೊತ್ತಾಗುತ್ತೆ ಟ್ವೆಂಟಿ ಸೆವೆನ್ ನನ್ನ ಮೇಲೆ ಎನ್ ಸಿ ಆರ್ ಮಾಡಿಸಿದ್ದಾರೆ ಅಂತ. ಅವಾಗ ನಾನು ಶಾಕ್ ಆಗಿ ಏನಕ್ಕೆ ಈ ಥರ ಮಾಡ್ಬೇಕು, ಚೆನ್ನಾಗೇ ಇದ್ಕೊಂಡು ಜೊತೆಲಿ ಮಾತಾಡ್ಕೊಂಡು ಎಲ್ಲ ಚೆನ್ನಾಗೇ ಇದ್ದಾಗ ಈ ವ್ಯಕ್ತಿ ಹೋಗಿ ಎನ್ ಸಿ ಆರ್ ಮಾಡಿಸಿದ್ದಾನೆ ಅಂತ ಹೇಳಿ ತುಂಬಾ ಅವ್ರ ಮನೆ ಕಡೆಯವ್ರಿಗೆ, ಅವ್ರಿಗೆ ಗೊತ್ತಿರೋರ್ ಕಡೆಯವ್ರಿಗೆಲ್ಲ ಕಾಲ್ ಮಾಡಿ ಹೇಳಿ ಪೂರ್ತಿ ಮಾತಾಡ್ಸೋಕೆ ಪ್ರಯತ್ನ ಮಾಡ್ತೀನಿ. ಅದು ಯಾವುದಕ್ಕೂ ಬಗ್ಗಲ್ಲ. ಅದಾದ್ಮೇಲೆ ಡಿಸೆಂಬರ್ ಒಂಬತ್ತನೇ ತಾರೀಕು ಎಫ್ ಐ ಆರ್ ಆಗುತ್ತೆ ಬ್ಯಾಡರಹಳ್ಳಿ ಸ್ಟೇಷನಲ್ಲಿ.
ಒಂದ್ ಲಕ್ಷ ಅಂತ ಹಾಕಿದ್ದೀರಾ
ಆಯ್ತು
ಇಲ್ಲ, ಹತ್ತು ಲಕ್ಷ.
ನೋಡಿ.
ಎಷ್ಟು ಸಮಯ ಅವ್ರಿಗೆ?
ಇದ್ದಾರೆ.
ಇವರಿಂದ ಎನ್ ಒ ಸಿ ತಗೊಂಡಿದ್ದೀರಾ? ಇವಾಗ ಸತೀಶಿಂದ ಎನ್ ಒ ಸಿ ತಗೊಂಡಿದ್ದೀರಾ?
ನಂಗೆ ಸೈ ಸೈಟು ಡಾಕ್ಯುಮೆಂಟ್ಸ್ ಏನು ಕೊಡ್ತಾ ಇಲ್ಲ, ಸಿಗ್ತಾ ಇಲ್ಲ ಆ ವ್ಯಕ್ತಿ ಕೈಗೆ.
ಅದೇ ಅದೇ ಎನ್ ಒ ಸಿ ತಗೊಂಡಿದ್ದೀರಾ? ಓಕೆ, ನಿಮ್ಮಲ್ಲಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ.